ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ ಜಿ. ಖಾಸ್ಗತೇಶ್ವರ ಮಠದ ಸಿದ್ಧಲಿಂಗ ದೇವರು ಹೊಸ ಹೊಸ ವಿಚಾರಗಳೊಂದಿಗೆ ಭಕ್ತರಿಗೆ ಜ್ಞಾನ ಭಕ್ತಿಯ ದಾಸೋಹ ಕಾರ್ಯ ಕೈಗೊಂಡಿದ್ದಾರೆ ಎಂದು ಅಸ್ಕಿ ಫೌಂಡೇಶನ್ ಅಧ್ಯಕ್ಷ, ಕಾಂಗ್ರೆಸ್ ಮುಖಂಡ ಸಿ.ವಿ. ಅಸ್ಕಿ ಹೇಳಿದರು.
ವಿಶೇಷವಾಗಿ ಸಿದ್ಧಲಿಂಗ ಶ್ರೀಗಳು ಇವತ್ತು ಪಾನಿಪುರಿ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಸುಮಾರು 1.5 ಲಕ್ಷ ಪಾನಿಪುರಿಗಳನ್ನು ಎಲ್ಲ ಶ್ರೀಮಠದ ಭಕ್ತರಿಗೆ ಒಂದು ಅದನ್ನು ಮಾಡುವಂಥ ವ್ಯವಸ್ಥೆಯನ್ನು ಎಲ್ಲ ಭಕ್ತರ ಆದಿಯಾಗಿ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ನಡೆದದ. ಅದೇ ರೀತಿಯಾಗಿ ಜಿಲೇಬಿ ಇರ್ಬೋದು, ಪ್ರತಿಯೊಂದು ಬೂಂದಿ ಇರ್ಬೋದು, ಭಕ್ತರು ಪ್ರತಿ ವರ್ಷ ದಿನದ ಸಂಖ್ಯೆ ಬಹಳ ಒಂದು ಹೆಚ್ಚಾಗ್ತಾ ಇದೆ. ಇದು ಅಲ್ಲದೆ ಕರ್ನಾಟಕ ಅಲ್ಲದೆ ಈ ಒಂದು ಜಾತ್ರೆಗೆ ಪ್ರಸಿದ್ಧಿ ಪಡೆದ ಮಹಾರಾಷ್ಟ್ರ, ಆಂಧ್ರ ಅಲ್ಲಿಂದ ಭಕ್ತರು ಸಹಿತ ಒಂದು ಬರುವಂಥ ದಿನದಿಂದ ಜಾಸ್ತಿ ಆಗ್ತಾಯಿದೆ. ಒಂದು ಈ ಸಿದ್ಧಲಿಂಗಪ್ಪ ಒಂದು ಅವರೊಂದು ನಾಣ್ಣುಡಿಯಂತೆ ಶ್ರೀಮಠದ ಭಕ್ತರೇ ಶ್ರೀಮಠದ ಆಸ್ತಿ ಅನ್ನೋಂಥ ಒಂದು ನಾಣ್ಣುಡಿ ಬಹಳ ಒಂದು ಮನಸ್ಸಿಗೆ ಒಂದು ಖುಷಿಯನ್ನು ತರುವಂಥ ವಿಚಾರ. ಯಾಕಂತಂದ್ರೆ ಯಾವುದೇ ಒಂದು ಇನ್ನೇ ಒಂದು ಸಂದರ್ಭದ ಒಂದು ಮಾತನ್ನು ಹೇಳಿದ್ರಪ್ಪ ಅವರು, ಜಾತ್ರೆಗೆ ಪಟ್ಟಿಗಳನ್ನ ಎತ್ತೋದು ಮಾಡೋದಂಥ ಪತ್ರಿಕೆ ನಾನು ಮಾಧ್ಯಮದ ದೃಷ್ಟಿಯಲ್ಲಿ ನೋಡಿದೆ. ಒಂದು ಆ ಒಂದು ನೋಡಿದಾಗ ಸಹಿತ ಯಾರೂ ಅದನ್ನು ಪಟ್ಟಿ ಬುಕ್ಕನ್ನು ತಗೊಳ್ಳ ಬರೆದು ಬರಲ್ಲ, ಎಲ್ಲಿ ಎತ್ತೂ ಎತ್ತಂಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಯಾವುದಾದ್ರು ಪಟ್ಟಿ ಎತ್ತಾರ ಜಾತ್ರೆ ಇದ್ದರೆ ಏಕೈಕ ಜಾತ್ರೆ ತಾಳಿಕೋಟೆ ಖಾಸ್ಗತ ಜಾತ್ರೆ ಅಂತ ನಾನು ತುಂಬ ಹೃದಯದಿಂದ ಹೇಳೋಕ್ಕೆ ಭಾಳ ಸಂತೋಷದಿಂದ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಭಕ್ತರೇ ತಾವಾಗಿ ಸ್ವತಃ ಬಂದು ಅಪ್ಪವರು ಕೇಳಿ ಕೇಳಿ ಯಾರಿಗೂ ಕೇಳೋದೇ ಇಲ್ಲ, ತಾವೇ ಬಂದು ಮಠ ಇವತ್ತು ವಿಶೇಷವಾಗಿ ಒಂದು ನಮ್ಮ ಸಭಾಭವನ ಭಾಳ ಒಂದು ಸುಂದರ ಮತ್ತು ಅದ್ಧೂರಿಯಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಒಂದು ವೈಶಿಷ್ಟ್ಯಪೂರ್ವವಾಗಿ ಒಂದು ಸಭಾಭವನ ಆಗಿದೆ. ಒಂದು ಇನ್ನೊಂದು ವಿಶೇಷವಾಗಿ ಪಾನಿಪುರಿ ಜಾತ್ರೆ ಜೊತೆ ಶ್ರೀಗಳು ಈ ಆರೋಗ್ಯ ಜಾತ್ರೆ ಭಾಳ ನಿನ್ನೆ ನಮ್ಮ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಸಹಯೋಗ ಹಾಗೂ BLD ಸಂಸ್ಥೆಯ ಸಹಯೋಗದ ಭಾಳ ಒಂದು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಇವತ್ತು ಇವೆಲ್ಲ ನೋಡಿದ್ರೆ ಶ್ರೀಗಳ ಒಂದು ಆಸೆ ನಮ್ಮ ಎಲ್ಲ ಮಠದ ಭಕ್ತರು ಇವತ್ತು ಅವ್ರೇನು ಆ ಮಠದ ಭಕ್ತರ ಒಂದು ಪ್ರೀತಿ ವಿಶ್ವಾಸನೇ ಮಠದ ಮುಖ್ಯ ಧ್ಯೇಯನ ಅಂತ ನಾನು ನೋಡಿದ್ರೆ ನಾವೆಲ್ಲ ಒಂದು ಶ್ರೀಗಳ ಆದೇಶ ಅನುಗುಣವಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಭಕ್ತರು ವರ್ಷದಿಂದ ವರ್ಷಕ್ಕೆ ಮತ್ತು ಇದೊಂದು ವಿಶೇಷ.
ತಾಳಿಕೋಟಿ ಖಾಸ್ಗತೇಶ್ವರ ಮಠಕ್ಕೆ ಭಾನುವಾರ ಭೇಟಿ ನೀಡಿ ಅವರು ಶ್ರೀಮಠದ ಸಿದ್ಧಲಿಂಗ ದೇವರ ಆಶೀರ್ವಾದ ಪಡೆದುಕೊಂಡು Janara Koogu ವಾಹಿನಿಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಮನಗೌಡ ಹೊಸಮನಿ, ಜೆಡಿಎಸ್ ಮುಖಂಡ ಮಡು ಸಾವ್ಕಾರ್ ಬಿರಾದಾರ್ ಮತ್ತಿತರರು ಇದ್ದರು. ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.